ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Raj NS 200. ಸ್ನೇಹಿತರೆ, ಇವತ್ತೊಂದು ನಿಮಗೆ ಸಣ್ಣದಾಗಿ ಒಂದು ಅಪ್ಡೇಟ್ ಕೊಡೋಣ ಅಂತ ಬಂದೆ. ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಮಂಗಳೂರು ಮತ್ತು ಕರಾವಳಿ ಕುಂದಾಪುರ ಸೈಡ್ ಅವರಿಗೆ ಒಂದು ಗುಡ್ ನ್ಯೂಸ್. ಇದೇ ಏಪ್ರಿಲ್ 18ರಂದು ನಮ್ಮ ರವಿ ಬಸ್ರೂರ್ ನಿರ್ದೇಶನದ, ಅಂದ್ರೆ KGF music director Ravi Basrur ಅವರ ಫಿಲ್ಮ್ ರಿಲೀಸ್ ಆಗ್ತಾ ಇದೆ. ಯಾವ ಫಿಲ್ಮ್ ಅಂತ ನೋಡೋದಾದ್ರೆ ವೀರ ಚಂದ್ರಹಾಸ ಅಂತ. ಈ ಫಿಲ್ಮ್ ಅನ್ನು ಆಲ್ಮೋಸ್ಟ್ ನಮ್ಮ 19 ಕಿಡ್ಸ್ ಎಲ್ಲ ಯಕ್ಷಗಾನ ನೋಡಿರ್ತೀರ. ನಮ್ಮ ಮಂಗಳೂರು ಕರಾವಳಿ ಸೈಡ್, ನಮ್ಮ ಕರಾವಳಿಯ ಗಂಡು ಮೆಟ್ಟಿನ ಕಲೆ ಯಕ್ಷಗಾನ ಅಂತ ಕರಿತೀವಿ, ಅದನ್ನ ನೋಡಿರ್ತೀರ ಆಲ್ಮೋಸ್ಟ್ ಎಲ್ಲರೂ. ಈ 19 ಕಿಡ್ಸ್ ಇವಾಗಲೂ ನಡೀತಾ ಇರುತ್ತೆ. ಆದ್ರೆ ಇವಾಗಕ್ಕೂ ಅವಾಗಕ್ಕೂ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಇವಾಗೆಲ್ಲ 12 ಗಂಟೆ ನೈಟ್ ಎಲ್ಲ ಮುಗಿಸ್ತಾ ಇರ್ತಾರೆ. ಮೊದಲು ಆ ತರ ಇರ್ಲಿಲ್ಲ. ಮೊದಲು ಯಾವ ತರ ಅಂತ ಹೇಳಿದ್ರೆ, ಇಡೀ ನೈಟ್ ಅಂತ ಹೇಳಿದ್ರೆ ಇಡೀ ರಾತ್ರಿ, ಬೆಳಿಗ್ಗೆ ಒಂದು 6 ಗಂಟೆ 7 ಗಂಟೆ ಸ್ಟಾರ್ಟ್ ಆದ್ರೆ ಬೆಳಿಗ್ಗೆ 7 ಗಂಟೆವರೆಗೆ ಲೈವ್ ಆಗಿ ನಡೀತಾ ಇತ್ತು. ಎಲ್ಲಿ ಸ್ಟಾಪ್ ಇಲ್ಲ, ಏನಿಲ್ಲ. ಈ ತರ ನಮ್ಮ ಯಕ್ಷಗಾನ ಅಂದ್ರೆ ಎಲ್ಲರೂ ನೋಡಿರ್ತೀರ ಯಕ್ಷಗಾನ. ಈ ಯಕ್ಷಗಾನ ಬರೀ ನಮ್ಮ ಗ್ರಾಮೀಣ ಭಾಗಕ್ಕೆ ಮತ್ತು ಈ ಊರು ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಔಟ್ ಆಫ್ ಕಂಟ್ರಿ ಕೂಡ ನಡೀತಾ ಇರುತ್ತೆ. ಇದನ್ನ ಒಂದ್ ಸ್ಟೆಪ್ ಮುಂದೆ ಹೋಗಿ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ನಮ್ಮ ರವಿ ಬಸ್ರೂರ್ ಅವರು ಹೊಸ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಸ್ನೇಹಿತರೆ, ನಿಮ್ಮ ಹಿಂದೆ ಈ ಹೊಂಬಾಳೆ ಬ್ಯಾನರ್ನ KGF ಮತ್ತು kantara ಸಿನಿಮಾ ನೋಡಿದ್ರ. ಈ kantara ಅನ್ನೋದು ನಮ್ಮ ಮಂಗಳೂರು ಕುಂದಾಪುರ ಸೈಡು ಆತರ ಅಲ್ಲಿಯ ಒಂಥರ ಸಂಸ್ಕೃತಿಯನ್ನು ಎತ್ತಿ ಹಿಡಿದ ಒಂದು ಚಿತ್ರ. ಆ ಬೇಸಿಗೆ ಇಟ್ಕೊಂಡೆ ಆ ಜನರೇಷನ್ಗೆ ಸೂಟ್ ಆಗುವಂತೆ ಈ ಫಿಲ್ಮ್ ಅನ್ನು ತೆಗಿತಾ ಇದ್ದಾರೆ. ಆದ್ರೆ ಕಾಂತಾರಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಯಾಕಂತ ಹೇಳಿದ್ರೆ ಕಾಂತಾರದಲ್ಲಿ ಬರುವ ಸೀಕ್ವೆಲ್ಗಳೇ ಬೇರೆ, ಈ ಯಕ್ಷಗಾನದಲ್ಲಿ ಬರುವ ಸೀಕ್ವೆಲ್ಗಳೇ ಬೇರೆ. ನಿಮ್ಗೆ ಅದು ನೋಡಿದ್ರೆ ಗೊತ್ತಾಗಲ್ಲ. ನೀವು ಫಿಲ್ಮು ಥಿಯೇಟರ್ ಹೋಗಿ ನೋಡಿ, ಆವಾಗ ಗೊತ್ತಾಗುತ್ತೆ. ನೀವು ಯಕ್ಷಗಾನ ಬಗ್ಗೆ ಅಂದ್ರೆ ತುಂಬಾ ಜನ ಬೆಂಗಳೂರವರು ನೋಡಿರ್ಲಿಕ್ಕೆ ಚಾನ್ಸಸ್ ಇಲ್ಲ. ಅಂದ್ರೆ ಈ ಕರಾವಳಿ ಭಾಗದವರು ಕೂಡ ನೋಡಿರ್ತಾರೆ, ಆದ್ರೆ ಬೆಂಗಳೂರಿನವರಿಗೆ ಇದು ಹೊಸದಾಗಿ ಅನ್ಸ್ಬೋದು. ಇದರಲ್ಲಿ ಮುಖ್ಯವಾಗಿ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, 1500 ಚಂಡೆ ಸೌಂಡ್, ಅಂದ್ರೆ ಯಕ್ಷಗಾನ ನೋಡಿದ್ರೆ ಗೊತ್ತಿರುತ್ತೆ. ಆ ಸೌಂಡ್ ಎಫೆಕ್ಟ್ ಅನ್ನ ಈ ಸಿನಿಮಾದಲ್ಲಿ ನಮ್ಮ ಥಿಯೇಟರ್ ಅಲ್ಲಿ ಕೇಳಿಸತ್ತಂತೆ. ಆ ಎಫೆಕ್ಟ್ ಅನ್ನು ಅಲ್ಲಿ ತೋರಿಸೋ ಪ್ರಯತ್ನ ಮಾಡಿದ್ದಾರೆ ನಮ್ಮ ರವಿ ಬಸ್ರೂರ್ ಅವರು. ಈ ಫಿಲ್ಮ್ ಬಂದು ಹೊಂಬಾಳೆ ಬ್ಯಾನರ್, ಹೊಂಬಾಳೆ ಫಿಲ್ಮ್ಸ್ ಇದೆಯಲ್ಲ, ಹೊಂಬಾಳೆ ಬ್ಯಾನರ್ ಅವರು ಫಸ್ಟ್ ಟೈಮ್ ಈ ಯಕ್ಷಗಾನ ಈ ತರ ಒಂಥರ ಫಿಲ್ಮ್ ಅನ್ನ ಎತ್ಕೊಂಡಿದ್ದಾರೆ. ಈ ಫಿಲ್ಮ್ ಹೆಸರು ಬಂದು ಇನ್ನೊಂದ್ಸಲ ಹೇಳ್ತೀನಿ, ವೀರ ಚಂದ್ರಹಾಸ ಅಂತ. ಇದೇ ಏಪ್ರಿಲ್ 18ಕ್ಕೆ ಆಲ್ಮೋಸ್ಟ್ ನಮ್ಮ ಕರ್ನಾಟಕ ಮತ್ತು ಹೊರ ರಾಜ್ಯಗಳು ಮಾತ್ರ ಇವಾಗ ರಿಲೀಸ್ ಮಾಡೋಕೆ ಪ್ಲಾನ್ ಮಾಡಿದ್ದಾರೆ ರವಿ ಬಸ್ರೂರ್ ಅವರು. ಯಕ್ಷಗಾನ ಅನ್ನೋ ಸಿನಿಮಾದಲ್ಲಿ ಆಲ್ಮೋಸ್ಟ್ ನೀವು ನಮ್ಮ ಕರಾವಳಿ ಸೈಡ್ ಯಕ್ಷಗಾನ ನೋಡಿದ್ರೆ ಗೊತ್ತಿರುತ್ತೆ. ಈ ಕುಂದಾಪುರ ಭಾಗದವರು, ಉಡುಪಿ, ಮಂಗಳೂರು ಭಾಗದವರು, ಸತೀಶ್ ಪಾಟ್ಲ ಅಂದ್ರೆ ಫೇಮಸ್ ಭಾಗವತರು ಸತೀಶ್ ಪಾಟ್ಲ ಅಂತ ಅವ್ರ ಭಾಗವತಿ ಕೂಡ ಇದೆ. ಹಾಗೆ ರಾಘವೇಂದ್ರ ಜನ್ಸಾಲೆ, ಈ ತರ ಫೇಮಸ್ ಒಂದು ಐದಾರು ಭಾಗವತರ ಈ ಅದರ ಸ್ವರ ಕೂಡ ಇಲ್ಲಿ ನೀವು ನೋಡ್ಬೋದು. ಹಾಗೆ ಚಂಡೆ ಮದ್ದಳೆ ಯಾವ ತರ ಎಲ್ಲ ನೀವು ಊರ್ ಕಡೆ ಎಲ್ಲ ನೋಡಿದೀರಾ, ಆ ತರದೆಲ್ಲ ನಿಮ್ಗೆ ಸೌಂಡ್ ಎಫೆಕ್ಟ್ ಕೂಡ ಇಲ್ಲಿ ಸಿಗುತ್ತೆ. ಈ ಸಿನಿಮಾದ ಅಂದ್ರೆ ವೀರ ಚಂದ್ರ ಹಾಸ ಸಿನಿಮಾ ಯಕ್ಷಗಾನ ಅನ್ನೋ ಸಿನಿಮಾದ ವೆಚ್ಚ ಬಂದು ಸುಮಾರು ಒಂದು 8ರಿಂದ 9 ಕೋಟಿ ಆಗಿದೆ ಅಂತ ಹೇಳ್ತಾರೆ. ಸುಮಾರು ಒಂದು 35 ದಿನಗಳ ಕಾಲ ಚಿತ್ರೀಕರಣ ಮಾಡಲಾಗಿದೆ. ಇದರಲ್ಲಿ ಪ್ರಮುಖ ಪಾತ್ರದಲ್ಲಿ ನಮ್ಮ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಕೂಡ ಅವರು ಅಭಿನಯಿಸಿದ್ದಾರೆ. ಶಿವ ಪುಟ್ಟಸ್ವಾಮಿ ಅಂತ ಏನೊಂದು ಪಾತ್ರದಲ್ಲಿ ಅಭಿನಯಿಸಿದ್ರಂತೆ. ಅದು ಅಲ್ಲದೆ ನಮ್ಮ ರ್ಯಾಪರ್ ಚಂದನ್ ಶೆಟ್ಟಿ ಕೂಡ ಈ ಸಿನಿಮಾದಲ್ಲಿ ಭಾಗವಹಿಸಿದ್ದಾರೆ. ಸಿನಿಮಾ ಬಂದು ಸುಮಾರು ಹತ್ತತ್ರ 2 ಗಂಟೆ 35 ನಿಮಿಷ ಕಾಲಾವಧಿ ಇರುತ್ತೆ. ಈ ಸಿನಿಮಾ ಪಾತ್ರದಲ್ಲಿ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಅಲ್ಲಿನ ಕರಾವಳಿ ಜನರನ್ನ ಯಕ್ಷಗಾನದಲ್ಲಿ ಯಾರ್ಯಾರು ಹೆಸರು ಮಾಡಿದಾರೋ ಅವ್ರನ್ನ ಪಾತ್ರಗಳನ್ನ ಇಲ್ಲಿ ಕೂಡ ಹಾಕೊಂಡಿದ್ದಾರೆ. ಆಮೇಲೆ ಯಕ್ಷಗಾನದಲ್ಲಿ ಹಾಸ್ಯ ಪ್ರಮುಖ ಪಾತ್ರ ವಹಿಸುತ್ತೆ. ಅದರಲ್ಲಿ ಈ ನಮ್ಮ ಪ್ರಸಿದ್ಧ ಅಂತ ಹೇಳಿದ್ರೆ ಕರಾವಳಿ ಸೈಡು ಯಾರ್ಯಾರು ಇದಾರೋ ಒಳ್ಳೆ ಅಂತಂದ್ರೆ ಒಳ್ಳೊಳ್ಳೆ ಅಂತ ಹೇಳಿದ್ರೆ ಸೀತಾರಾಮ್ ಕಾರಂತು ಈ ತರ ತುಂಬಾ ಜನರನ್ನ ಇಲ್ಲಿ ಈ ಹಾಸ್ಯ ಕಲಾವಿದರನ್ನ ಕೂಡ ಇಲ್ಲಿ ಅಳವಡಿಸಿದ್ದಾರೆ. ಮೇನ್ ಆಗಿ ಇಲ್ಲಿ ಈ ಫಿಲ್ಮ್ ಅನ್ನ ಯಾಕೆ ಥಿಯೇಟರ್ ನೋಡ್ಬೇಕಂತ ಹೇಳಿದ್ರೆ, ಯಕ್ಷಗಾನನ ಸಿನಿಮಾ ರೂಪದಲ್ಲಿ ನೋಡೋಕ್ಕೂ ಅಂದ್ರೆ ಲೈವ್ ಆಗಿ ನೋಡೋಕ್ಕೂ ಈ ಸಿನಿಮಾ ಅಂತ ಹೇಳಿದ್ರೆ ದೊಡ್ಡ ಸ್ಕ್ರೀನ್ ಅಂತ ಹೇಳಿದ್ರೆ ಬೆಳ್ಳಿ ಪರದೆಯಲ್ಲಿ ನೋಡೋಕ್ಕೂ ತುಂಬಾ ಡಿಫರೆನ್ಸ್ ಇದೆ. ಏನಕ್ಕಂತ ಹೇಳಿದ್ರೆ ಲೈವ್ ಅಲ್ಲಿ ನೋಡಿದ್ರೆ ನಿಮ್ಗೆ ಅದ್ರ ಎಫೆಕ್ಟ್ ಗೊತ್ತಾಗಲ್ಲ. ಅದೇ ನೀವು ಸ್ಕ್ರೀನ್ ಅಲ್ಲಿ ನೋಡಿದ್ರೆ ಅದರ ಎಫೆಕ್ಟ್ ಹೆಂಗಿದೆ ಅದರ ಇದಂತ ನೀವು ಆಲ್ಮೋಸ್ಟ್ ನೀವು ಕಾಂತಾರ ನೋಡಿದಿರದ, ಕಾಂತಾರ ಏನ್ ಸೌಂಡ್ ಎಫೆಕ್ಟ್ ಅದಕ್ಕೆ ಒಂಥರ ಫೇಮಸ್ ಆಗಿತ್ತು. ಅದೇ ತರ ಈ ಸೌಂಡ್ ಅಂತ ಹೇಳಿದ್ರೆ ಈ ಚಂಡೆ ಮತ್ತೆ ಮದ್ದಳಿನ ಸೌಂಡ್ ನ ನಾವು ಈ DTS sound ಅಲ್ಲಿ ನೋಡಿದ್ರೇನೆ ಅದರ ಎಫೆಕ್ಟ್ ನಮ್ಗೆ ಗೊತ್ತಾಗೋದು. ಆಲ್ಮೋಸ್ಟ್ ಈ ಫಿಲ್ಮ್ ಎಲ್ಲರಿಗೂ ನಮ್ಮ ಕರಾವಳಿ ಹಾಗೂ ಬೆಂಗಳೂರು ಸೈಡ್ ಅವ್ರಿಗೂ ಕೂಡ ಇಷ್ಟ ಆಗತ್ತೆ ಅನ್ಕೊಂಡಿದೀನಿ. ಆಮೇಲೆ ಈ ಸಿನಿಮಾದಲ್ಲಿ ಸುಮಾರು ಒಂದು 400ರಿಂದ 500 ಪಾತ್ರಧಾರಿಗಳು ಬರ್ತಾರಂತೆ ಈ ಸಿನಿಮಾದಲ್ಲಿ. ಈ ಕತೆ ಹೇಗಿದೆ, ಯಾವ ತರ ಇದೆ ಅಂತ ನಾವು ಹೋಗಿ ಥಿಯೇಟರ್ ಅಲ್ಲಿ ನೋಡೋಣ. ಇದೇ ಏಪ್ರಿಲ್ 18 ವೀರಚಂದ್ರಹಾಸ ನಿಮ್ಮ ನೆಚ್ಚಿನ ಚಿತ್ರಮಂದಿರದಲ್ಲಿ. ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ಸ್ನೇಹಿತರೆ, ಈ ಕಾಂತಾರ ಸಿನಿಮಾ ಎಷ್ಟು ಹಿಟ್ ಆಗಿದ್ದು ನಮ್ಮ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಹಾಗೂ ಹೊರದೇಶಗಳು ಕೂಡ ತುಂಬಾ ಹಿಟ್ ಆಗಿತ್ತು ಕಾಂತಾರ. ಅದೇ ತರ ಈ ವೀರಚಂದ್ರಹಾಸ ಅನ್ನೋ ಯಕ್ಷಗಾನ ಸಿನಿಮಾ ಕೂಡ ಹಿಟ್ಟಾಗ್ಲಿ ಅಂತ ನಾವು ಕೇಳ್ಕೊಳ್ಳೋಣ. ರವಿ ಬಸ್ರೂರ್ ಅವರು ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಅವರು ಕೂಡ ಸಂಗೀತ ನಿರ್ದೇಶಕ ಅವ್ರದೇ ಹಾಗೂ ನಿರ್ದೇಶನ ಕೂಡ ಅವ್ರದೇ. ಇದರಲ್ಲಿ ಮೇನ್ ಆಗಿ ನೀವು ಇಲ್ಲಿ ಒಂದು ವಿಷಯ ನೆನ್ಪಿಟ್ಕೋಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಮೇನ್ ಆಗಿ ನೀವು ನೆನ್ಪಿಟ್ಕೊಳ್ಳಿ, ಇಲ್ಲಿ 1500 ಚಂಡೆ ಸೌಂಡ್ಗಳನ್ನ ನೀವು ಈ ಥಿಯೇಟರ್ ಅಲ್ಲಿ ಆ ಸೌಂಡ್ ಕೇಳತ್ತಂತೆ. ಆ ಥಿಯೇಟರ್ ಅಲ್ಲಿ ಆ ಸೌಂಡ್ ಕೇಳಕ್ಕಾದ್ರೂ ನೀವು ಆ ಸಿನಿಮಾ ನೋಡ್ಲೇಬೇಕು. ಆಮೇಲೆ ನಮ್ಮ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವ್ರು ಎಂತ ನಟರು ಅಂತ ಅವ್ರು ಮಾಡಿದ್ರ ಪಾತ್ರನೇ ಇಲ್ಲ. ಅವರು ಕೂಡ ಈ ಸಿನಿಮಾದಲ್ಲಿ ಒಂದು ಆಕ್ಟ್ ಮಾಡಿದ್ದಾರೆ. ಅವ್ರನ್ನ ಕಾದ್ ನೋಡಕ್ಕಾದ್ರೂ ನೀವು ಸಿನಿಮಾ ಥಿಯೇಟರ್ಗೆ ಹೋಗಿ. ಸ್ನೇಹಿತರೆ, ಇಷ್ಟ ಹೇಳ್ತಾ ನನ್ನ ಈ ಸಣ್ಣ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದು ಸಣ್ಣದಾಗಿ ಅಪ್ಡೇಟ್ ಕೊಡೋಣ ಅಂತ ಬಂದೆ. ಅಂದ್ರೆ ಇದೇ 18ಕ್ಕೆ ಈ ಸಿನಿಮಾ ರಿಲೀಸ್ ಆಗ್ತದಲ್ಲ, ಅದಕ್ಕೋಸ್ಕರ ಬೇಗ ಬೇಗ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ದಯವಿಟ್ಟು ಸಿನಿಮಾವನ್ನ ಥಿಯೇಟರ್ ಹೋಗಿ. ಇಷ್ಟ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ Raj NS 200. ಎಲ್ಲರಿಗೂ ನಮಸ್ಕಾರ.